ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ನೂತನ ಮೇಯರ್ ಆಗಿ ಬಿ ಶ್ವೇತಾ ಸೋಮು ಆಯ್ಕೆ. ಕಾಂಗ್ರೆಸ್ ಮುಖಂಡರು ಹಾಗೂ ಸದಸ್ಯರಿಂದ ಶುಭಾಶಯಗಳ ಮಹಾಪೂರ. ಕಾಂಗ್ರೆಸ್ ಪಾಲಿಕೆ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯಗಳಿರಬಹುದು ಅಷ್ಟೇ, ಆದರೆ ಒಡಕುಗಳಿಲ್ಲ ಎಂದ ಸಚಿವ ನಾಗೇಂದ್ರ. ಜಮೀನಿನಲ್ಲಿ ಅಕ್ರಮ ಮಣ್ಣು ಸಾಗಾಟ, ರೈತರ ಬೆಳೆ ಹಾನಿ, ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಲು ರೈತರ ಒತ್ತಾಯ. ವಾರ್ತೆಗಳ ವಿವರ. ಕಾಂಗ್ರೆಸ್ ಪಕ್ಷದಲ್ಲಿನ ಸದಸ್ಯರಲ್ಲಿ ಮೇಯರ್ ಆಗುವ ಆಸೆಗಳು ಇರುವುದು ಸಾಮಾನ್ಯ. ಸದಸ್ಯರಲ್ಲಿ ಭಿನ್ನಾಭಿಪ್ರಾಯಗಳು ಇರಬಹುದೇ ಹೊರತು ಒಡಕುಗಳಿಲ್ಲ ಎಂದು ಸಚಿವ ನಾಗೇಂದ್ರ ತಿಳಿಸಿದರು. Ballari ನಗರದ ಮಹಾನಗರ ಪಾಲಿಕೆಯ ಮೇಯರ್ ಆಯ್ಕೆ ವಿಚಾರದಲ್ಲಿ ಪಾಲಿಕೆ ಸದಸ್ಯರು ಹಾಗೂ ಮುಖಂಡರ ನಡುವೆ ಒಡಕುಗಳಿವೆ ಎಂಬ ಕುರಿತಾಗಿ ಬಂದಿದ್ದ ವರದಿಗಳ ಬಗ್ಗೆ ಮಾತನಾಡಿದ ಅವರು, ನಮ್ಮಲ್ಲಿ ಯಾವುದೇ ಒಡಕುಗಳಿಲ್ಲ, ಕೇವಲ ಭಿನ್ನಾಭಿಪ್ರಾಯಗಳು ಇರಬಹುದಷ್ಟೇ ಎಂದು ತಿಳಿಸಿದರು. ಇದೇ ವೇಳೆ Ballari ನಗರ ಶಾಸಕ ಭರತ್ ರೆಡ್ಡಿ ಹಾಗೂ ರಾಜ್ಯಸಭಾ ಸದಸ್ಯ ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್ ಮಾಧ್ಯಮದವರೊಂದಿಗೆ ಮಾತನಾಡಿದರು.
ಇವತ್ತು ನಮ್ಮಲ್ಲಿ ಯಾವುದೇ ಕೂಡ ಒಡಕಿಲ್ಲ ಅನ್ನುವಂಥದ್ದನ್ನ ನಾವು ಈಗಾಗಲೇ ಕೂಡ ಹಲವಾರು ಬಾರಿ ಮಾಧ್ಯಮದಲ್ಲಿ ಹೇಳ್ತಾ ಇದ್ವಿ. ಇವತ್ತು ಅದು ನಿಜ ಆಗಿದೆ. ನಮ್ಮಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಕೂಡ ನಾವೆಲ್ಲ ಕೂಡ ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಕುಂತು ಬಗೆಹರಿಸಿಕೊಳ್ಳುವಂಥದ್ದು ಒಂದು ಶಿಸ್ತಿನ ಒಂದು ಪಕ್ಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಹೊರಹೊಮ್ಮಿದೆ. ಅದು Ballariಯ ಮಹಾನಗರ ಪಾಲಿಕೆ ಅನ್ನುವಂಥ ವಿಚಾರವನ್ನು ತಿಳಿಸಿ, ಇವತ್ತು ಒಂದೇ ಒಂದು ಮಹಾನಗರ ಪಾಲಿಕೆಯನ್ನ, ಇವತ್ತೇನು ಕಾಂಗ್ರೆಸ್ ಪಕ್ಷವಾಗಿ ಇರುವಂತಹ ಮಹಾನಗರ ಪಾಲಿಕೆಯನ್ನ ಇವತ್ತು ಅದೇ ರೀತಿಯಾಗಿ ಭದ್ರ ಬುನಾದಿಯಾಗಿ Ballariಯ ಕಾಂಗ್ರೆಸ್ ಬಲಿಷ್ಠವಾಗಿದೆ ಅನ್ನುವಂಥದ್ದನ್ನ ನಮ್ಮ ಎಲ್ಲಾ ಸದಸ್ಯರು, ಇವತ್ತು ನಮ್ಮ ಎಲ್ಲಾ ಸದಸ್ಯರು ಎಲ್ಲರೂ ಕೂಡ ಆಸೆ ಆಕಾಂಕ್ಷೆಗಳಿಗಿತ್ತು. ಇವತ್ತು ಅವರೆಲ್ಲ ಕೂಡ ನಮ್ಮ ಪಕ್ಷದ ಸಿದ್ಧಾಂತಗಳಿಂದ ಪಕ್ಷದ ನಮ್ಮ ಅಭ್ಯರ್ಥಿಯನ್ನ ಗೆಲ್ಸಿ ಕಳಿಸಿದ್ದಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಸಂತೋಷ ಆಗುತ್ತೆ ಅಂತ ಹೇಳಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ.
ನಾವು ನಾಗೇಂದ್ರಣ್ಣವರು, ನಾಸಿರ್ ಹುಸೇನ್ ಅವರು, ನಮ್ಮ ಹೈಕಮಾಂಡು ಏನು ಯಾರ ಹೆಸರು ಹೇಳಿದ್ರೆ ಅದು ಫೈನಲ್ ಅಂತೇಳಿ ನಾವು ಫಸ್ಟಿಂದ ಏನು ಹೇಳ್ಕೊಂಡ್ ಬಂದಿದ್ವು, ಇವತ್ತು ಅದೇ ರೀತಿಯಲ್ಲಿ ಅವ್ರು ಏನು ಹೆಸರು ಕಳಿಸಿದಾರೋ ಈ ಥರ ಈ ಹೊಸ ಮೇಯರಾಗಿ ಆಯ್ಕೆ ಆಗ್ಬೇಕಂತೇಳಿ ಅವ್ರನ್ನೇ ಒಮ್ಮತದಿಂದ 29ಕ್ಕೆ 29 ಮತಗಳು ನಮ್ಮ ಕಾಂಗ್ರೆಸ್ ಪಕ್ಷದ ಏನಿದ್ವು ಅವನ್ನ ನಾವು ತಗೊಂಡು ಇವತ್ತು ಅವ್ರನ್ನ ಮೇಯರಾಗಿ ಮಾಡಿದ್ವಿ. ನಾವೆಲ್ಲ ಒಗ್ಗಟ್ಟಾಗಿದ್ವಿ. ಕುಟುಂಬ ಅಂದಮೇಲೆ ಎಲ್ಲರೂ ನಾನು ಮೇಯರ್ ಆಗಬೇಕು, ಅವರು ಮೇಯರ್ ಆಗ್ಬೇಕಂತೇಳಿ ಆಸ್ಪಿರೇಷನ್ಸ್ ಇರುತ್ತೆ. ಆದರೆ ಫೈನಲ್ ಡಿಸಿಷನ್ ಮಾತ್ರ ಹೈಕಮಾಂಡ್ ನಮ್ಮ KPCC ಅಧ್ಯಕ್ಷರಾದಂಥ DK Shivakumar ಅವರು ತಗೊಂಡಿದ್ದಾರೆ. ಅವ್ರ ಮಾರ್ಗದರ್ಶನ ಮೇರೆಗೆ ಇವತ್ತು ಇವ್ರನ್ನ ಮೇಯರ್ ಆಗಿ ಆಯ್ಕೆ ಮಾಡಿದ್ದಾರೆ.
Pressure groups, interest groups party ಒಳಗಡೆ ಮತ್ತು ಪಾರ್ಟಿ ಹೊರಗಡೆ ಇದು ಸಹಜ.
ಎಲ್ಲರಿಗೂ ಆಸ್ಪಿರೇಷನ್ಸ್ ಇರುತ್ತೆ. ಬಟ್ ಎಲ್ಲರೂ ಬಂದು ನಮ್ಮ ಅಬ್ಸರ್ವರ್ ಬಂದಾಗ, ಆರ್ ವಿ ವೆಂಕಟೇಶ್ ಅವರು ಬಂದಾಗ, ex-MLC ಬಂದೆಲ್ಲರೂ, ನೀವು ನಾವೆಲ್ಲರೂ ಅಲ್ಲಿ ಹೋಗಿ ಕುತ್ಕೊಂತೀವಿ, ನೀವೇನು ಹೈಕಮಾಂಡಿಂದ ಹೆಸರು ಕೊಡ್ತೀರಾ ಅವರಿಗೆ ನಾವು ವೋಟ್ ಹಾಕ್ತೀವಿ, ಮಿತ್ತಿ ಇನ್ನ ಇಬ್ರು ಮಾಡ್ತಾರೆ ಅಂತ ಹೇಳಿದ್ರು. ಅದೇ ತರ ಎಲ್ಲರೂ ಬಂದ್ರು, ಮೊದಲು ಬಂದು ಇಲ್ಲಿ ಕುತ್ಕೊಂಡಿದ್ರು. ನಾವು ಬಂದೀವಿ, ಅಲ್ಲಿ ಹೆಸರು ಹೇಳಿದ್ರು ನಮಗೆ. ಆ ಹೆಸರು ಒಂದು ಬಿಟ್ಟು ಬೇರೆ ಇಬ್ಬರಿಗೆ ಕರೆದು ವಿಡ್ರಾವಲ್ ನೀವು ಸೈನ್ ಮಾಡಿ ಅಂದಿವಿ. ಸೈನ್ ಮಾಡಿದ್ರು, ವಿಡ್ರಾವಲ್ ಆಯ್ತು. ಒಬ್ರಿಗೆ ನಮ್ ಫುಲ್ 29ಗೆ 29 ವೋಟ್ ಸಿಕ್ಕಿದೆ. ಈ ಒಂದು ಸ್ವಲ್ಪ ಕೆಲವೊಂದು ಈ ಮಧ್ಯದಲ್ಲಿ ಆ ಕಡೆ ಈ ಕಡೆ ವಿಷಯಗಳು ಪೇಪರ್ಸ್ಗಳಲ್ಲಿ ಬರ್ತಿದ್ರು. ಒಂದು ರಿಕ್ವೆಸ್ಟ್ ಎಲ್ಲರಿಗೆ ಏನಂದ್ರೆ, ಎಲ್ಲರೂ ಇಲ್ಲೇ ಇರ್ತೀವಿ, ಇಲ್ಲ ಅಂದ್ರೆ ಬೇರೆ ಊರುಗಳಲ್ಲಿ ಇದ್ದಾಗ ಫೋನಲ್ಲಿ ಅವೈಲೇಬಲ್ ಇರ್ತೀವಿ. ಮಿನಿಸ್ಟರ್ ಬಗ್ಗೆ ಆಗ್ಲಿ, MLA ಬಗ್ಗೆ ಆಗ್ಲಿ, ಇನ್ನೊಬ್ರು ಯಾರ ಬಗ್ಗೆ ಆಗ್ಲಿ ಬರಿಬೇಕಾದ್ರೆ ಏನಾದ್ರು ಒಂದ್ಸಲ ಅವ್ರಿಗೆ ಕೂಡ ಕೇಳ್ಕೊಂಡು ಬರ್ದ್ಬಿಟ್ರೆ ಎರಡು ತರದ ವ್ಯೂಸ್ ಒಪಿನಿಯನ್ಸ್ ಸಿಗುತ್ತೆ ಅಂತ ಎಲ್ಲ ನಿಮ್ಮಲ್ಲಿ ಕೇಳ್ಕೊಂತೀನಿ.
ಕಳೆದ 2 ಬಾರಿ ಮುಂದೂಡಿಕೆಯಾಗಿದ್ದ ಮೇಯರ್ ಚುನಾವಣೆಯು ಇಂದು ಸುಸೂತ್ರವಾಗಿ ನಡೆದಿದ್ದು, ಶ್ವೇತಾ ಅವರು ನೂತನ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಕಳೆದ ತಿಂಗಳಲ್ಲೇ ನಡೆಯಬೇಕಿದ್ದ ಮೇಯರ್ ಚುನಾವಣೆಯು ಕೆಲ ಕಾರಣಾಂತರಗಳಿಂದ 2 ಬಾರಿ ಮುಂದೂಡಲಾಗಿತ್ತು. ಅಂತೆಯೇ ಇಂದು ಮೇಯರ್ ಆಯ್ಕೆಗೆ ದಿನಾಂಕ ನಿಗದಿಯಾಗಿದ್ದು, ಹೈಕಮಾಂಡ್ ತೀರ್ಮಾನದಂತೆ ಮೇಯರ್ ಆಯ್ಕೆ ಮಾಡಲಾಗಿದೆ. ನಾಲ್ವರ ನಡುವಿನ ಪೈಪೋಟಿಯಲ್ಲಿ ಬಿ ಶ್ವೇತಾ ಸೋಮು ಅವರು ಪಾಲಿಕೆಯ ನೂತನ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಇನ್ನು ಮತದಾನ ಮುಗಿದ ನಂತರ ಆಯ್ಕೆಯ ಘೋಷಣೆಯಾಗುತ್ತಿದ್ದಂತೆ ನೆರೆದಿದ್ದ ಪಾಲಿಕೆಯ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು ಸಿಹಿ ಹಂಚುವ ಮೂಲಕ ಶುಭ ಹಾರೈಸಿದರು. ಇದೇ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ನೂತನ ಮೇಯರ್ ಶ್ವೇತಾ ಏನು ಹೇಳಿದ್ದಾರೆ ನೋಡಿ.
ತುಂಬ ಖುಷಿ ಅನ್ನಿಸ್ತಾ ಇದೆ. ಮೊದಲನೇ ಸರಿ ಮಹಾನಗರ ಪಾಲಿಕೆಯ ಮಹಾಪೌರಾಗಿ ಆಯ್ಕೆಯಾಗಿದ್ದೀನಿ. ತುಂಬ ಖುಷಿ ಅನ್ನಿಸ್ತಾ ಇದೆ. Ballari ನಗರದಲ್ಲಿ ಏನು ಸಮಸ್ಯೆ ಇದೆ, ನೀರಾಗಿ ಒಳಚರಂಡಿ ಆಗಿರ್ಬೋದು, UGD ಆಗಿರ್ಬೋದು, ಈಗ ಬಿಸಿಲುಗಾಲ ಬರ್ತಾ ಇದೆ, ಇನ್ನು ನೀರಿನ ಸಮಸ್ಯೆ ಆಗಿರ್ಬೋದು, ಮತ್ತು ಮೂಲಭೂತ ಸೌಕರ್ಯಗಳು ಏನೇ ಇರಲಿ, ಅದು ಈ ಇರೋ ಅವಧಿಯಲ್ಲೇ ನಾನು ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಮಾಡ್ತೇನೆ ಅಭಿವೃದ್ಧಿ ಮಾಡೋಕ್ಕೆ. ಎಲ್ಲರೂ ನಾವೇ ಅವರೆಲ್ಲರೂ ಆಯ್ಕೆ ಮಾಡಿದ್ದಕ್ಕೆ ನಾನು ಇಲ್ಲಿದ್ದೀನಿ. ಅವರೆಲ್ಲ ಸಹಕಾರದಿಂದ ನಾನು ಇಲ್ಲಿ ಬಂದಿದ್ದೀನಿ. ನಾವೆಲ್ಲ ಒಟ್ಟುಗೂಡಿ ಆದಷ್ಟು ನಮ್ಮ ಪ್ರಯತ್ನ ಎಷ್ಟಾಗುತ್ತೋ ಇರೋ ಅವಧಿಯಲ್ಲಿ ಪೂರೈಸ್ತೇನೆ.
ನಾಯಕನಹಟ್ಟಿ ಸಮೀಪದ ವರವುಕಾವಲು ಗ್ರಾಮದ ಜಮೀನುಗಳಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡುತ್ತಿರುವ ಆರೋಪಗಳು ಕೇಳಿಬಂದಿವೆ. ನಾಯಕನಹಟ್ಟಿ ಸಮೀಪದ ವರವುಕಾವಲು ಗ್ರಾಮದ ಜಮೀನುಗಳಲ್ಲಿ ಜೆಸಿಬಿ ಹಾಗೂ ಟಿಪ್ಪರ್ ಬಳಸಿ ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡುತ್ತಿದ್ದು, ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡುತ್ತಿದ್ದಂತೆಯೇ ವಾಹನಗಳನ್ನು ನಿಲ್ಲಿಸದೆ ಪರಾರಿಯಾಗಿರುವ ಘಟನೆ ಬೆಳಕಿಗೆ ಬಂದಿದೆ. ರೈತರ ಜಮೀನಿನಲ್ಲಿ ಯಾವುದೇ ಅನುಮತಿ ಇಲ್ಲದೆ ರಸ್ತೆ ಕಾಮಗಾರಿಗೆ, ಲೇಔಟ್ಗಳ ಅಭಿವೃದ್ಧಿಗೆ ಬೇಕಾದ ಮಣ್ಣನ್ನು ಜಮೀನಿನಿಂದ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದಾರೆ. ಇದರಿಂದ ರೈತರು ಬೆಳೆದ ಮೋಸಂಬಿ ಬೆಳೆ, ತೊಗರಿ ಬೆಳೆ, ಇನ್ನಿತರ ಬೆಳೆಗಳು ಹಾಳಾಗುತ್ತಿವೆ ಎಂದು ರೈತರು ಆರೋಪಿಸಿದ್ದಾರೆ. ರೈತರು ಎಷ್ಟೇ ಹೇಳಿದರೂ ಸಹ ಅವರ ಮಾತಿಗೆ ಕ್ಯಾರೆ ಅನ್ನದೇ ಜಮೀನುಗಳಲ್ಲಿ ರೈತರು ಇಲ್ಲದ ಸಮಯದಲ್ಲಿ ಅಕ್ರಮವಾಗಿ ಮಣ್ಣನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ.
ಇದರಿಂದ ರೈತರ ಬೆಳೆಗಳು ನಾಶವಾಗುತ್ತಿದ್ದು, ಇತ್ತ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ರೈತರ ಜಮೀನುಗಳನ್ನು ಉಳಿಸಬೇಕು ಹಾಗೂ ಅಕ್ರಮ ಮಣ್ಣು ಸಾಗಾಟವನ್ನು ತಡೆಯಬೇಕು ಎಂಬುದು ರೈತರ ಮನವಿಯಾಗಿದೆ. ಕಪ್ಪ ಕೊಡಬೇಕೇ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ಈ ಸಂಭಾಷಣೆ ಕೇಳಿ ಬಂದಿದ್ದು ಎಲ್ಲಿ ಅಂತೀರಾ? ಈ ವರದಿ ನೋಡಿ. ಸಿರುಗುಪ್ಪ ತಾಲೂಕಿನ ಬೈರಗಾಮದಿನ್ನೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಳ ಬಗ್ಗೆ ನಾಟಕ ಮಾಡಿಸುವ ಮೂಲಕ ಕಿತ್ತೂರು ರಾಣಿ ಚೆನ್ನಮ್ಮಳ ಜೀವನ ಚರಿತ್ರೆಯನ್ನ ತಿಳಿಸುವ ಪ್ರಯತ್ನ ಮಾಡಲಾಯಿತು. ಕಿತ್ತೂರಿಗೆ ಆಗಮಿಸುವ ಬ್ರಿಟಿಷ್ ರಾಯಭಾರಿ ಕಪ್ಪ ಕೇಳುವುದು, ಅದಕ್ಕೆ ಪ್ರತ್ಯುತ್ತರ ನೀಡುವ ರಾಣಿ ಚೆನ್ನಮ್ಮ, ಇವರಿಬ್ಬರ ನಡುವಿನ ಸಂಭಾಷಣೆಯನ್ನು ಅಚ್ಚುಕಟ್ಟಾಗಿ ಪ್ರದರ್ಶಿಸಿದರು. ರಾಣಿ ಚೆನ್ನಮ್ಮನ ಪಾತ್ರದಲ್ಲಿ ಕಾವ್ಯ, ಬ್ರಿಟಿಷ್ ರಾಯಭಾರಿ ಪಾತ್ರದಲ್ಲಿ ಭಾರತಿ ಹಾಗೂ ಸೇವಕರ ಪಾತ್ರದಲ್ಲಿ ಅಶೋಕ್ ಮತ್ತು ದೇವರಾಜ್ ಅಭಿನಯಿಸಿದ್ದರು.
ಮಹಾರಾಣಿ ಚೆನ್ನಮ್ಮನವರು ಆಗಮಿಸುತ್ತಿದ್ದಾರೆ, ಮಹಾರಾಣಿ ಚೆನ್ನಮ್ಮನವರು ಆಗಮಿಸುತ್ತಿದ್ದಾರೆ. ಪೌಪರ ಪೌಪರ ಪೌಪರ. Good morning Rani Chennamma, good morning.
ವಿಷಯವೇನೆಂದು ಕೇಳಿ ಮಂತ್ರಿಗಳೇ.
ಚೆನ್ನಮ್ಮ, ನೀವು ನಿಮ್ಮ ಅರಮನೆ ವಂಡರ್ಫುಲ್ ವಂಡರ್ಫುಲ್.
ಅಧಿಕ ಪ್ರಸಂಗಿ.
ಅವರ ಹುಟ್ಟುಗುಣ ತಾಯಿ. ಚೆನ್ನಮ್ಮ, ನಮ್ಮ ಕಲೆಕ್ಟರ್ ಸಾಹೇಬ್ರು ಕಪ್ಪ ತರಲು ಹೇಳಿದ್ದಾರೆ. ನೀವು ನಮಗೆ ಕೊಡಬೇಕಾದ ಕಪ್ಪವನ್ನು ಕೊಟ್ಟು ಬಿಡಿ ಚೆನ್ನಮ್ಮ.
ಏನು ಕಪ್ಪ? ನಾವು ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ? ನಿಮಗೇಕೆ ಕೊಡಬೇಕು ಕಪ್ಪ? ಭೂಮಿ ಬೆಳೆ ಬೆಳೆಯುತ್ತದೆ, ಮೋಡ ಮಳೆ ಸುರಿಸುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉಂಡೀರಾ, ಬಿತ್ತೀರಾ, ನಾಟಿ ನೆಟ್ಟೀರಾ, ಹೊರೆ ಹೊತ್ತೀರಾ, ದಣಿದವರಿಗೆ ಅಂಬಲಿ ಕಾಯಿಸಿಕೊಟ್ಟೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಬಂಧು ಬಳಗದವರೇ, ನೆಂಟರೇ, ನಿಷ್ಠರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪ ಬೇಕಂತೆ ಕಪ್ಪ.
ಚೆನ್ನಮ್ಮ,
ನಡಗಿ ಸಾಯಬೇಡ, ಕುಳಿತುಕೋ.
ಚೆನ್ನಮ್ಮ, ಇಂಥ ಕಷ್ಟದಲ್ಲಿ ನಿಮಗೆ ಎಷ್ಟೊಂದು ಧೈರ್ಯವೇ?
ಅದು ನಮ್ಮ ಕನ್ನಡಿಗರ ಹುಟ್ಟುಗುಣ.
ಹೀಗೆ ದಮ್ಮ ಕಚ್ಚಿಕೊಂಡು ಮೈಸೂರು ಮಣ್ಣು ಪಾಲಾಯಿತು.
ವಿರೋಧದಿಂದಲ್ಲ, ವಂಚನೆಯಿಂದ. ಮೈಸೂರು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತಿಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗುತ್ತಿರುವ ನರಿ ಜಾತಿಯರಲ್ಲವೇ ನೀವು? ಹೋಗಿ ಜೀವದಾನ ಮಾಡುತ್ತಿದ್ದೇನೆ. ಕಿತ್ತೂರು ರಾಣಿಯ ಕಪ್ಪ ಕೇಳಿದರೆ ನಾಲಿಗೆ ಸೀಳಿ ಹೋಗುವುದು.
ಚೆನ್ನಮ್ಮ, ಕಂಪನಿಯ ಕಟ್ಟಳೆಯನ್ನು ಮೀರುತ್ತಿದ್ದೀರಿ. ಇದರ ಘೋರ ಪರಿಣಾಮ ಎದುರಿಸಬೇಕಾಗುತ್ತದೆ.
ಕಟ್ಟಳೆ ಮಾಡುವ ಅಧಿಕಾರ ನಮ್ಮದು, ನಿಮ್ಮದಲ್ಲ.
ಚೆನ್ನಮ್ಮ, ಧಾರವಾಡದ ಕಲೆಕ್ಟರ್ ಸಾಹೇಬ್ರ ಪ್ರಕಾರ ಕಿತ್ತೂರಿನ ಸಂಪೂರ್ಣ ಅಧಿಕಾರ ನಮ್ಮದು.
ಕಿತ್ತೂರಲ್ಲಿ ನಿಮ್ಮ ಅಪ್ಪ ತಂತಂದ್ರು ಬೆಳೆಸಿದ ಆಸ್ತಿಯನ್ನು ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನು ಚೆಲ್ಲಿ ಅಂಜದೆ ಮನೆಗಳಿಗೆ ನುಗ್ಗಿ ನಯವಂಚನೆಯಿಂದ ನುಂಗುತ್ತಿರುವ ಸ್ವಭಾವ ನಿಮ್ಮದು.
ಚೆನ್ನಮ್ಮ, ಇನ್ಸಲ್ಟ್ ಇನ್ಸಲ್ಟ್. ನೀವೇನು ಸಿಡಿಮದ್ದಿನ ಮೇಲೆ ಕುಳಿತು ಆಟವಾಡುತ್ತಿದ್ದೀರಿ?
ಬದುಕುವ ಆಸೆ ನಿನಗೂ ಇಲ್ಲ, ನಿನ್ನನ್ನು ಉಳಿಸುವ ಆಸೆ ನಮಗೂ ಇಲ್ಲ. ಹೋಗು, ನಿನ್ನೆ ಜೀವದಾನ ಮಾಡ್ತಿದ್ದೇನೆ, ತೊಲಗು.
All right, all right, all right.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.